ಉರ್ದಿದ್ದು ಊರಾಗ ಉಳಿಲಿಲ್ಲ ಅಂತ, ಮೆರೆದದ್ದು ಭೂಮಿ ಮ್ಯಾಗ ಉಳಿಲಿಲ್ಲ ಅಂತ.
ಕ್ಷುಲ್ಲಕ ಕಾರಣಕ್ಕ ಜನ್ಮ ತಳೆದ ಒಂದು ಕಂಪನಿ.
ಈಗ ಹಂಗ ಉಪ್ಪಿಲ್ದ ಉರಿದು ಸಪ್ಪಗಾಗಿ ತೆಪ್ಪಗ ನೆಪತ್ಯಕ್ ಸೇರ್ಸಿ.
ಆ ಕಂಪನಿ ಹೆಸರ hindenburg research company.
Hindenburg Adani group ಮೇಲೆ ರಿಪೋರ್ಟ್ ಮೇಲೆ ರಿಪೋರ್ಟ್.
Hindenburg report. Adani ಸಾಮ್ರಾಜ್ಯವನ್ನೇ ಅಲುಗಾಡಿಸಿ ಬಿಸಾಕ್ಬಿಟ್ಟಿತ್ತು.
ಲಕ್ಷ ಕೋಟಿ ರೂಪಾಯಿ ಕೆಳಗೆ ಬಿದ್ದಿತ್ತು hindenburg report.
ಅದು ಮೇನ್ಲಿ ಶೇರ್ಗಳನ್ನ ಶಾರ್ಟ್ ಸೆಲ್ಲಿಂಗ್ ಮಾಡುವ ಕಂಪನಿ.
ಇವತ್ತು ಇದ್ರ ಬಗ್ಗೆನ ಒಂದಿಷ್ಟು ಮಾತಾಡೋಣಂತ ನಿಮ್ಮ ಮುಂದೆ ಬಂದೀವಿ. ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಗೆ ಮತ್ತೊಮ್ಮೆ ಸುಸ್ವಾಗತ.
ನ್ಯಾಥನ್ ಅಂಡರ್ಸನ್ ಅನ್ನುವಂಥ ಒಬ್ಬ ಅಮೆರಿಕ ವ್ಯಕ್ತಿ hindenburg research ಕಂಪನಿಯನ್ನ 2017ರಲ್ಲಿ ಪ್ರಾರಂಭ ಮಾಡಿದ್ರು. ಇವರು ಶೇರ್ಗಳನ್ನ ಮೇನ್ಲಿ ಶಾರ್ಟ್ ಸೆಲ್ಲಿಂಗ್ ಮಾಡುವ ಕಂಪನಿ ಇದು. ವೆರಿ ರಿಸ್ಕಿ ಟಾಸ್ಕ್ ಇದು. ಈ ಶಾರ್ಟ್ ಸೆಲ್ಲಿಂಗ್ ಅಂತಾರಲ್ಲ, ಆ ಶಾರ್ಟ್ ಸೆಲ್ಲಿಂಗ್ ಒಂದು ಹಳ್ಳಿ ಭಾಷೆದ ಉದಾಹರಣೆ ಕೊಡೋದಾದ್ರ, ಈಗಲೂ ನಮ್ಮ ಹಳ್ಳಿ ಒಳಗ ಕಡ ತಗೊಳ್ಳುವ ಒಂದು ಪದ್ಧತಿ ಐತಿ. ಕಡ ಅಂದ್ರೆ ಬಂಧುಗಳೇ ಏನಂತಂದ್ರೆ, ನಮ್ಮ ಅವಿಭಜಿತ ಧಾರವಾಡ ಜಿಲ್ಲಾದೊಳಗೆ ಈ ಪದಗಳನ್ನ ಬಳಕೆ ಮಾಡ್ತಾರ. ಈ ಕಾಳು ಕಡಿಗಳಿರ್ತಾವಲ್ಲ ಮನ್ಯಾಗ, ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಕಡ್ಲಿ, ಹೆಸರು ಏನೋ ಆಗಿರ್ಬೋದು, ಅದನ್ನ ಒಬ್ರು ಮನ್ಯಾಗ ಇರುತ್ತ, ಇನ್ನೊಬ್ಬರ ಮನೆಗೆ ಇಲ್ದಾಗ ಅವ್ರನ್ನ ಹೋಗಿ ಕೇಳ್ತಾರ ಅವ್ರು, ನಮ್ಗ ಒಂದ್ ಚೀಲ ಜೋಳ ನೀವು ಕೊಡ್ರಿ, ನಾವು ಇಂತಿಷ್ಟು ದಿನ ಆಗಿಂದ ವಾಪಸ್ ಕೊಡ್ತೀವಿ ಅಂತ ಹೇಳ್ಕೊಂಡು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತಾರ ಅವರು. ನೆನಪಿರ್ಲಿ ಬಂಧುಗಳು, ಇಲ್ಲಿ ಜೋಳ ತಗೊಂಡ್ರ ಅದ್ರ ಪ್ರತಿರೂಪವಾಗಿ ಅವ್ರು ಏನು ಹಣ ಆಗ್ಲಿ ಅಥವಾ ಇನ್ಯಾವುದೇ ರೂಪವನ್ನ ಕೊಡಂಗಿಲ್ಲ. 2 ತಿಂಗಳ, 3 ತಿಂಗಳ, 4 ತಿಂಗಳ, ಎಷ್ಟೇ ತಿಂಗಳಾಗಿಂದನೂ ಅವ್ರಿಗೆ ಒಂದ್ ಚೀಲ ಜೋಳನ ವಾಪಸ್ ಕೊಡ್ಬೇಕು ಅವರು, ಯಾರು ತಗೊಂಡಿರ್ತಾರಲ್ಲ ಅವರು. ಅದೇ ರೀತಿಯನ್ನ ಈ ಶೇರ್ಗಳನ್ನ ಬ್ರೋಕರ್ ಥ್ರೂ ಪರ್ಚೇಸ್ ಮಾಡ್ತಾರೆ ಇವರು. ಈಗ ನಮ್ಮ ಹಳ್ಳಿಯಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಬಿಟ್ರೆ ಏನಾಗುತ್ತೆ ಅಂತ ಹೇಳ್ತೀನಿ ನಿಮ್ಗೆ. ಆ ಜೋಳ ತಗೊಂತಾನ ಅವನು, ಆ ಒಂದ್ ಚೀಲ ಜೋಳ ಕಡ ತಗೊಂಡು ಅದನ್ನ ಮಾರ್ಕೆಟ್ನಾಗ ಮಾರ್ತಾನ ಅವನು. ಉದಾಹರಣೆಗೆ 5,000 ರೂಪಾಯಿ ಒಂದು ಕ್ವಿಂಟಲ್ ಮಾರ್ತದು. ಅವ್ನು 3 ತಿಂಗಳ ಬಿಟ್ಟು ವೇಟ್ ಮಾಡ್ತಾನ, ತನ್ನ ಲಾಭಕ್ಕೋಸ್ಕರ ವೇಟ್ ಮಾಡ್ತಾನವ. ಲಾಭಕ್ಕೋಸ್ಕರ ಹೆಂಗೆ ವೇಟ್ ಮಾಡ್ತಾನ ಅಂದ್ರೆ, ಅದು 3,000, 3,500, 4,000ಕ್ಕೆ ಬಂದಾಗ ಒಂದ್ ಚೀಲ ಜೋಳ ತಗೊಂಡು ಕೊಟ್ಟು ಬಿಡ್ತಾನವ. ಇಲ್ಲಿ 1,000 ರೂಪಾಯಿ ಹೆಂಗೆ ಲಾಭ ಆಯ್ತು. ಇದನ್ನೇ ಅವ್ರು ಶಾರ್ಟ್ ಸೆಲ್ಲಿಂಗ್ ಅಂತ ಶೇರ್ ಮಾರ್ಕೆಟ್ನಾಗ ಇವರೆಲ್ಲ ದೊಡ್ಡ ದೊಡ್ಡ ಮಂದಿಗಳು ಮಾಡ್ತಾರೆ ಇದನ್ನ.
ಅಮೇರಿಕಾದಲ್ಲಿ ಇದೇನು ಹೊಸದಲ್ಲ, ನಮಗೆ ಈ ರೀತಿ ಇದು ಹೊಸದಾಗುತ್ತೆ. ಅಲ್ಲಿ ಶಾರ್ಟ್ ಸೆಲ್ಲಿಂಗ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ.
ಅವ್ರು ಏನ್ ಮಾಡ್ತಾರಂತಂದ್ರೆ, ಒಂದು ಒಳ್ಳೆ ಸ್ಯಾಚುರೇಷನ್ ಲೆವೆಲಿಗೆ ಬೆಳೆದಿರುವಂತ ಒಂದು ಕಂಪನಿಯನ್ನ ಟಾರ್ಗೆಟ್ ಮಾಡ್ತಾರೆ. ಆ ಶೇರ್ಗಳನ್ನ ಬ್ರೋಕರ್ ಥ್ರೂ ತಗೊಂಡು ಮಾರ್ಕೆಟ್ ರೇಟಿಗೆ ಮಾರಿಬಿಡ್ತಾರೆ ಅವರು. ಮಾರ್ಕೆಟ್ ರೇಟಿಗೆ ಮಾರಿ ಅದ್ರ ಬಗ್ಗೆ ಸ್ಟಡಿ ಮಾಡಿವಿ ಅಂತ ತಿಳ್ಕೊಂಡು ಅದ್ರ ಲೆಕ್ಕಪತ್ರ ಸರಿ ಇಲ್ಲ, ಇದ್ರದ್ದು ವ್ಯವಹಾರ ಸರಿ ಇಲ್ಲ, ಕ್ಯಾಶ್ ಶೀಟ್ ಸರಿ ಇಲ್ಲ, ಒಂದು ವದಂತಿಗಳ ಟೈಪ್ ಆಗಿರ್ಬೋದು ಅಥವಾ ಒಂದು ಸತ್ಯ ಸಂಘಟನೆ ಆಗಿರ್ಬೋದು, ಅದನ್ನ ಮಾರ್ಕೆಟ್ನಾಗ ಹರಿಬಿಟ್ಬಿಡೋದು.
ಏನ್ ರಿಪೋರ್ಟ್ ಇದ್ದದ್ದು? ಅದಾನಿ ಅಕೌಂಟ್ ಸರಿ ಇಲ್ಲ, ಅವ್ರು ಗೋಲ್ಮಾಲ್ ಮಾಡ್ತಾರೆ, ಈ ರೀತಿಯಾದ ರಿಪೋರ್ಟ್ಗಳನ್ನು ಕೊಡ್ತಿದ್ರು.
ಆ ಮಾರ್ಕೆಟ್ನಾಗ ಹರಿಬಿಟ್ನಂದ್ರೆ ಏನಾಗ್ತೈತಿ, ಅಯ್ಯೋ ಇದು ಕಂಪ್ನಿ ಹಾಳಾಗ್ತೈತೆ ಅನ್ಕೊಂಡು ತಗೊಂಡಿರುವಂತ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ಗಳು ದಡ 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 ಅದನ್ನ ಮಾರಾಕ್ ನಿಂತು ಬಿಡ್ತಾರೆ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಅದಾನಿ ಶೇರ್ ಇಟ್ಕೊಂಡು ಕೂತಿರ್ತಾರೆ, ಇದರಿಂದ ನಮಗೆ ಲಾಭ ಬರುತ್ತೆ ಅಂತ. ಆ ಕಂಪನಿ ಸರಿ ಇಲ್ಲ ಅಂದ ತಕ್ಷಣ ಮಾರಕ್ಕೆ ಶುರು ಮಾಡಿಬಿಡ್ತಾರೆ. ಇಡೀ ಕಂಪನಿಯ ವ್ಯಾಲ್ಯೂಯೇಷನ್ ಬಿದ್ದು ಬಿಡುತ್ತೆ. 10 ಲಕ್ಷ ಕೋಟಿ ಲಾಸ್ ಆಗಿತ್ತು ಹಿಂಡೆನ್‌ಬರ್ಗ್ ಗ್ರೂಪ್ನಿಂದ.
ಮಾರೋ ಹೊತ್ನಾಗ ಏನಾಗ್ಬಿಡ್ತೈತಿ, ಮಾರ್ಕೆಟ್ ಡೌನ್ ಆಗ್ಬಿಡ್ತೈತಿ. ಅಲ್ಲಿ ಮಾರ್ಕೆಟ್ ಡೌನ್ ಆದಾಗ ಅವಾಗ ಅವ್ರು ಪರ್ಚೇಸ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಅವ್ರು 5,000 ರೂಪಾಯಿ ಒಂದು ಶೇರ್ ತೊಗೊಂಡಿದ್ರಂದ್ರೆ, ಒಂದು ಚೀಲ ಜೋಳ ತೊಗೊಂಡಿದ್ರಂದ್ರೆ, ಅಥವಾ ಒಂದು ಶೇರ್ ತೊಗೊಂಡಿದ್ರಂದ್ರೆ, ಈಗ ಅದು ಅವ್ರ ಕೈಗೆ ಬರುತ್ತೆ, ಅದು 3,000 ಆಗಿರ್ತೈತಿ. ಅದನ್ನ ತೊಗೊಂಡು ಯಾವ ತೊಗೊಂಡಿರ್ತಾರಲ್ಲ ಅವ್ಗೆ ವಾಪಸ್ ಕೊಟ್ಬಿಡೋದು, ಅವರಿಗೆ 2,000 ಲಾಭ ಆಕತ್ತೆ ಅದು. ಇದರಲ್ಲಿ ಅವ್ರು 2,000 ಲಾಭಕ್ಕೋಸ್ಕರ ಎಷ್ಟು ಇನ್ವೆಸ್ಟರ್ಸ್ಗಳನ್ನು ಜನ್ಮ ತಗೊಂತಾರ, ಎಷ್ಟು ಇನ್ವೆಸ್ಟರ್ಗಳಲ್ಲಿ ಸಾಯ್ತಾರ, ದೇವರೇ ಬಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಅದೇ ಹಿಂಡೆನ್‌ಬರ್ಗ್ ಅವರು ಅದಾನಿ ಅವ್ರ ಶೇರ್ ಜೊತೆಗೆ ಮಾಡಿರುವಂಥ ಒಂದು ಅಪವಾದ ಏನಂತಂದ್ರೆ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ರು ಅವರು. ಜನ ಅವ್ನ ಎಸ್ಟಾಬ್ಲಿಷ್, ಅದಾನಿ ಅವ್ರು ಎಸ್ಟಾಬ್ಲಿಷ್ ಆಗ್ಬೇಕು, ವಾಪಸ್ ಬಂದು ಹೇಳ್ಬೇಕು ನಂದೆಲ್ಲ ಕರೆಕ್ಟ್ ಐತೆ ಅಂತ ತೋರ್ಸಿಕಿನ ಮೊದಲನೇ ಜನ ಡಿಸೈಡ್ ಮಾಡಿಬಿಟ್ರು ಇವ್ನು ತಪ್ಪು. $100 ಬಿಲಿಯನ್ ಕಳ್ಕೊಂಡ್ರು ಅವರು. 10 ಲಕ್ಷ ಕೋಟಿ ಕೆಳಗೆ ಬಂತವ್ರ ಮಾರ್ಕೆಟ್. ಒಂದು ದೊಡ್ಡ ಹೆಮ್ಮರ ಬಿದ್ರ ಅದ್ರ ಅಕ್ಕಪಕ್ಕದ ಸಣ್ಣ ಪುಟ್ಟ ಗಿಡ, ಸಸಿ, ಪೊದೆಗಳು ಕೂಡ ಅದ್ರ ಜೊತೆಗೆ ಪಾತಾಳ ಕೆಳದ್ ಬಿಡ್ತಾವ. ಹಂಗಾಗ್ಬಿಟ್ಟಿತ್ತಿಲ್ಲ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ಗಳದು. ಅದಾನಿ ಅವರು ದೊಡ್ಡ ವ್ಯಕ್ತಿಗಳು ಹೆಂಗೋ ಸ್ಟೇಬಲ್ ಆದ್ರು, ಸೇರ್ ಬಿದ್ರು, ಮತ್ತೆ ಮೇಲೆ ಎದ್ದು ಬಂದ್ರು. ಬಟ್ ಇನ್ವೆಸ್ಟರ್ಸ್ ತುಂಬಾ ಜನ ಹಾಳಾಗಿ ಹೋಗ್ಬಿಟ್ರು. ಇಲ್ಲಿ ಯಾಕೆ ಇವರು ಅದಾನಿ ಅವ್ರು ಯಾಕೆ ಹಾಳಾಗ್ಲಿಲ್ಲ ಅಂತಂತಂದ್ರೆ, ಪೂರ್ತಿ ಅವ್ರು ಅನ್ಕೊಂಡ್ ಲೆಕ್ಕಕ್ಕೆ ಅವ್ರು ಯಾಕೆ ಬೀಳಲಿಲ್ಲ ಅಂತಂದ್ರೆ, ಅದಾನಿ ಅವ್ರ ಶೇರ್ ಅವ್ರ ಫ್ಯಾಮಿಲಿ ಒಳಗೆ ಭಾಳ ಇದ್ವು. ಡ್ಯಾಮೇಜ್ ಅನ್ನ ಕಂಟ್ರೋಲ್ ಹೆಂಗೋ ಮಾಡಿದ್ರು ಅವರು, ಧೈರ್ಯ ತೋರಿಸಿದ್ರು, ಇನ್ವೆಸ್ಟರ್ಸ್ ದುಡ್ಡನ್ನ ಉಳಿಸ್ಕೊಂಡ್ರು, ಸ್ವಲ್ಪ ತಮ್ಮದನ್ನು ಕೂಡ ಉಳಿಸ್ಕೊಂಡ್ರು. ಈಗ ಅವ್ರು ಎದ್ ನಿಂತು ಹಿಂಡೆನ್‌ಬರ್ಗ್ ಮೇಲೆ ಏನಾದ್ರು ಮಾಡ್ಯಾರ ಅನ್ನೋದ್ರೊಳಗ ಅವ್ರು ಬಾಗ್ಲ ಹಾಕೊಂಡು ಹೋಗ್ಬಿಟ್ರು ಅವರು.
ಸೊ ಇದೀಗ ಹಿಂಡೆನ್‌ಬರ್ಗ್ ಕಡೆಯಿಂದ ಯಾವ ರಿಸರ್ಚ್ ಬಂದಿತ್ತೋ ಆ ಬಂದಂಥ ರಿಸರ್ಚೇ ಇದೀಗ ಬಂದಾಗ್ಬಿಟ್ಟಿದೆ.
ಅಂದ್ರ ಆ ಬುದ್ಧಿ ಹೇಳುವ ಹಿರೇ ಮನುಷ್ಯ ಇದ್ನಲ್ಲ, ಈಗ ಬಡ ಬಡ ಊರ್ ಬಿಟ್ಟು ಹೋಗ್ಬಿಟ್ಟವ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವ್ರಿಗೆ ಹೇಳ್ತಾರೆ, ಈಗ ಕಂಪ್ನಿ ಬಂದ್ ಮಾಡಿದ್ದು ಎದಕ್ಕೆ ಅಂತ ಹೇಳಿದ್ರೆ, ನನಗೆ ಯಾವ ಧಮಕಿ ಬಂದಿಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ ಕಾಕ, ನಾವು ಕೇಳೇ ಇಲ್ಲ, ನನಗೆ ಗೊತ್ತೈತೆ ನೀ ಎದಕ್ಕೆ ಹೊಂಟಿ ಅಂತ ಹೇಳಿ.
ಬರೀ ಇಂಥದೆಯಾ?
ಇಲ್ಲೇ ಡೊನಾಲ್ಡ್ ಟ್ರಂಪ್ ಅವರು ಒಂದು ಮಾತು ಹೇಳಿದ್ರು ಇವ್ರಿಗೆ, ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ, ಇವ್ರು ಏನು ಮಾಡಕತ್ತಾರ ಅದನ್ನ ಅಂತ ಹೇಳಿ. ಆ ಭಯಕ್ಕನ ಬಿಟ್ಟು ಹೋಗ್ಬಿಟ್ರು ಇವರು.
समझ रहे हो? समझ रहे हो आप? समझ रहे हो ना?
ಲಾಸ್ಟ್ಲಿ ಬಂಧುಗಳೇ, ಒಂದು ನನ್ನ ಕಾನ್ಸ್ಪಿರಸಿ ಥಿಯರಿ ಇದು. ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಒಂದು ಇನ್ಸಿಡೆಂಟ್ ನಡೆದಾಗ ಇಬ್ರು ವ್ಯಕ್ತಿಗಳಿರ್ತಾರೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕಳ್ಳ ಪೊಲೀಸ್ ಇರ್ತಾರಲ್ಲ, ಅವ್ರು ಒಂದೇ ಆಗಿ ಆಟ ಆಡೋ ಆಟನ ಶೇರ್ ಮಾರ್ಕೆಟ್ ಅನ್ಕೊಂತೀವಿ ನಾವು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಒಬ್ಬರ ಮೇಲೆ ಒಬ್ರು ಅಲಿಗೇಷನ್ ಹಾಕೋದು, ಒಬ್ಬರ ಮೇಲೆ ಒಬ್ಬರನ್ನ ಕೆಡವೋದು, ಮತ್ತೊಬ್ರು ಇಳಿಸೋದು. ಇದ್ರ ಅರ್ಥ ಏನಂತಂದ್ರೆ, ಅವ್ರು ದೊಡ್ಡವ್ರು ಏನ್ ಆಟ ಆಡಿದ್ರು ಚಂದ ಅದು.
ये बड़ी अच्छी बात कही आप।
ಬಟ್ ಇಲ್ಲಿ ಹಾಳಾಗೋದು ಮಾತ್ರ, ಲಾಸ್ ಆಗೋದು ಮಾತ್ರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಂತ ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ನಮಸ್ಕಾರ.
ಅಷ್ಟೇ.